ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋ ಕಂಪ್ಲೀಟ್ ನೋಡಿ.
ಇವತ್ತು ನಮ್ಮ ಚಿಕ್ಕಪ್ಪನ ತೋಟಕ್ಕೆ ಬಂದಿದ್ವಿ. ಇದು ಬಂದು ಚಾಮರಾಜನಗರದ ಹತ್ರ ಇರೋದು ನೋಡಿ. ಇಲ್ಲೇ ನಮ್ಮ ಚಿಕ್ಕಪ್ಪ ನಿಂತ್ಕೊಂಡಿದ್ದಾರೆ. ಇದು ಅವ್ರದ್ದೇನೆ ತೋಟ. ಒಂದು ಇವಾಗ ರಜಾ ಇತ್ತಲ್ವ, ಹಾಗಾಗಿ ನಾನು ಮತ್ತು ನನ್ನ ಮಗ ಎಲ್ಲ ಬಂದಿದ್ವಿ. ನೋಡಿ ಎಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಇವರೆಲ್ಲ. ಹಾಂ, ಒಂದ್ಸತಿ ನೀವು ನೋಡಿ, ಅವ್ರು ನಮ್ಮ ಚಿಕ್ಕಪ್ಪನೇ ಮಾತಾಡ್ತಾರೆ, ಏನು ಮಾತಾಡ್ತಾರೆ ಅಂತ. ಇದು ಚಾಮರಾಜನಗರದ ಚಾಮರಾಜನಗರ ಬರುತ್ತಲ್ವ, ಅಲ್ಲಿಂದ ಒಂದು ಆಲೂರು ಅಂತ ಬರುತ್ತೆ. ಹಾಂ, ಆಗ ಅಲ್ಲಿ ಬರೋದು ಇದು ತೋಟ. ಅಣ್ಣ, ಎಷ್ಟು ಎಕರೆ ಇದೆಯಣ್ಣ ಇದು ಒಟ್ಟಿಗೆ?
ಎಂಟು ಎಕರೆನೋ ಇದೆ.
ಎಂಟು ಎಕರೆ ಇರೋದಾ?
ಹಾ,
ಎಂಟು ಎಕರೆ ಇರೋದು ಇದು. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ತೆಂಗು ಮತ್ತು ಅಡಿಕೆ ಏನೇನು.
ಅಡಿಕೆ ತೆಂಗು ನಮ್ಮ ಈ ಕಡೆ ಸೈಡೆಲ್ಲ ಬರೀ ಅಡಿಕೆ ತೆಂಗುನೇ ಜಾಸ್ತಿ ಯಾವಾಗಲೂ ಹಾಕೋದು.
ಹಾಂ
ಆಲ್ಮೋಸ್ಟು ತೆಂಗುನೇ ಜಾಸ್ತಿ, ಅಡಿಕೆ.
ಹಾಂ
ನೋಡಿ, ಇದು ನಮ್ಮ ಫ್ಯಾಮಿಲಿ. ಇದರಲ್ಲಿ ತುಂಬ ಜನ, ಸ್ವಲ್ಪ ಜನ ಇದ್ದಾರೆ ಅಷ್ಟೇ, ಇನ್ನೊಂದಷ್ಟು ಜನ ಮಿಸ್ ಆಗಿದ್ದಾರೆ. ಇದರಲ್ಲಿ ಎಷ್ಟು ಜನ ಇದ್ದಾರೆ?
ಯಾರು ಹೇಳು? ನಮ್ಮ ಅತ್ತೆ ಮತ್ತು ಅಪ್ಪ ಇಬ್ಬರು.
ಹಾಂ, ಇವರು ನಮ್ಮ ಅಪ್ಪನ ತಂಗಿ, ನಮ್ಮ ಅತ್ತೆ.
ಇದು ನಮ್ಮಮ್ಮ,
ಇದು ನಮ್ಮಮ್ಮ, ಇದು ನಮ್ಮ ಅಕ್ಕನ ಮಗ, ಇವಳು ನಮ್ಮ ತಂಗಿ, ಅವಳು ಕೂಡ ನಮ್ಮ ಅತ್ತೆ ಮಗಳೇ, ಇವಳು ಕೂಡ ನಮ್ಮ ಅಕ್ಕನ ಮಗ.
ಇವನು ನೋಡಿ. ಇದು ಎಂಟ್ರೆನ್ಸಲ್ಲೇ ಇದು ಗೇಟ್ ಇದೆಯಲ್ವಾ, ಗೇಟ್ ಎಂಟ್ರೆನ್ಸ್ ಆಗಿದ ತಕ್ಷಣವೇ ಇಲ್ಲಿ ಇದೇನು ಕಚ್ಚು ಇಟ್ಕೊಂಡಿರೋದು ಇದೆಲ್ಲ ಸೋಗೆಲ್ಲ.
ಇದು ಅಕ್ಕ ಮಳೆಗಾಲ ಆಗಿರೋದ್ರಿಂದ ಮಳೆನೇ ಊದಿಲ್ಲದೆ ಇರೋ ಕಾರಣದಿಂದ ಯಾರೂ ಸೋಗ್ನೆ ತಗೊಂಡಿಲ್ಲ. ಸೊ ಎಲ್ಲ ಇಲ್ಲಿ ಫುಲ್ಲು ಹ್ಮ್ ಆಲೆ ಮನೆಗೇನೋ ತ ಹ್ಞೂ ಆಲೆ ಮನೆಗೆ ತಗೋತಾರೆ.
ಹಾಂ, ಇದೆಲ್ಲ ಏನಕ್ಕಂದರೆ ಇದು ಆಲೆ ಮನೆಗೇನೋ ತಗೊತಾರಲ್ವಾ, ಆಲೆ ಮನೆಗೆ ಮತ್ತು ಇದು ಅರಿಶಿನ ಬೇಯಿಸ್ಲಿಕ್ಕೆಲ್ಲ ತಗೊತಾರೆ ಅನ್ಸುತ್ತಲ್ವಾ.
ಹ್ಮ್ ಅದಿವಾಗ ಮಳೆ ಬೀಳದೆ ಇರೋ ಕಾರಣದಿಂದ ಯಾರು ತಗೊಂಡಿಲ್ಲ. ಸೊ ಇವಾಗ ಮಳೆ ಸ್ಟಾರ್ಟ್ ಆಗಿದೆ, ನೋಡೋಣ ಮುಂದೆ ಯಾರು ತಗೊಂಡ್ರೆ ತಗೊಂಡಂಗೆ.
ಹ್ಞೂ, ಇವಾಗ ತಗೊತಾರೆ. ಇದು ಬಂದು ಮೆದೆ ಮೆದೆ ಅಂತ ಹೇಳ್ತೀವಿ ನಾವು ಇದನ್ನು.
ಉಳ್ಳನ್ ಹ್ಞೂ ಹುಲ್ಲನ್ ಮೆದೆ ಹಸುಗೆ.
ಹುಲ್ಲಿನ ಹುಲ್ಲು ಹಸುಗಳಿಗೆ ಹಸುಗಳಿಗೆ. ಇದು ನಮ್ಮ ಆಂಟಿ ಆಲ್ಮೋಸ್ಟ್ ಒಂದು ನಾಲ್ಕು ಐದು ನಾಯಿಗಳು ಸಾಕಿರ್ಬೇಕು ಅನ್ಸುತ್ತೆ. ಐದು ನಾಯಿಗಳು, ಒಂದು ಎರಡು ಬೆಕ್ಕ, ಎರಡು ಬೆಕ್ಕಿರಬೇಕು.
ಹಾ, ಎರಡು ಬೆಕ್ಕಿವೆ.
ಇದೇ
ನೋಡಿ ಇಲ್ಲಿ ಏನೋ ಜೋಕಾಲಿ ಕಟ್ಕೊಂಡಿದ್ದಾರೆ. ಇಲ್ಲಿ ಹಲಸಿನ ಹಣ್ಣು ತುಂಬ ಚೆನ್ನಾಗಿರುತ್ತೆ. ಇವ್ರದ್ದು ತೋಟದಂತೂ ಹಲಸಿನ ಹಣ್ಣು ತುಂಬಾ ಚೆನ್ನಾಗಿರುತ್ತೆ.
ಅಣ್ಣವರು ಬಂದಿರು ಸರಿ.
ಹ್ಞೂ ಅಣ್ಣ, ನಿಮ್ಮ ತೋಟದಲ್ಲಿ ಏನೇನು ತೋರಿಸಿ ಅಣ್ಣ, ಏನೇನಿದೆ, ಎಷ್ಟು ಎಕರೆ
ಅದು ಹಸುದು.
ನಮ್ಮ
ಆಯ್ತು ಆಯ್ತು,
ಇದೆ ಅಣ್ಣ ಇದು?
ನಮ್ಮ ಹತ್ರ ಅಡಿಕೆ, ತೆಂಗು, ಬಾಳೆ,
ಕೊಡ್ತೀನಿ, ಆಯ್ತು ಆಯ್ತು.
ಹಾಂ
ಹಲಸಿನ ಮಾವಿನ ಹಣ್ಣು ಎಲ್ಲ ಇದೆ.
ಹಾಂ
ಸರಿ, ಆಲೂರು ಬಂದಾಗ ಅದು ಚಾಮರಾಜನಗರಕ್ಕೆ ಬಂದಿರು.
ಹಾಂ
ಬಂದಾಗ ಹಂಗೆ ಗಾಜನೂರಿಗೆ ಹೋಗಿದ್ದು, ಪುನಃ ಒಂದು ಆಲೂರಿಗೆ ಬಂದರು.
ಹಾಂ
ನಿಮ್ಮೂರು ಭಾಳ ಚೆನ್ನಾಗಿದೆ, ನಿಮ್ಮಲ್ಲಿ ಹಲಸಿನ ಚೆನ್ನಾಗಿದೆ ಅಂತಿದ್ರು, ಅದಕ್ಕೆ ಬಂದಿದ್ದೀನಿ ಅಂತಂದರು.
ಹಾಂ
ಆಗ ಅಣ್ಣವ್ರಿಗೆ ಹಲಸಿನ ಕೊಟ್ಟು ನಾವು ಕಳಿಸ್ತು.
ಹಾಂ
ಆಗ ಪಾರು ತುಂಬ ಚೆನ್ನಾಗಿದೆ ಬಾ ಪಾರು, ಭಾಳ ನಮ್ಮ ಹಲಸಿನ ಮಾತ್ರ ತುಂಬ ಚೆನ್ನಾಗಿದೆ ಆಲೂರು ಅಂತಂದರು.
ಹಾಂ ಹಾಂ
ನಮ್ಮಲ್ಲಿ ಅಷ್ಟು ಚೆನ್ನಾಗಿದೆ ಹಣ್ಣು, ಹಲಸಿನ ಹಣ್ಣು ಆಲೂರಲ್ಲಿ.
ನಿಮ್ದು ಅಂದರೆ ಎಲ್ಲಿಗಣ್ಣ? ಚಾಮರಾಜನಗರದಿಂದ ನಿಮ್ಮೂರಿಗೆ ಒಂದು ಎಷ್ಟು ಕಿಲೋಮೀಟ್ರ್?
ಎಂಟು ಕಿಲೋ ಎಂಟು ಕಿಲೋಮೀಟ್ರು ಆಲೂರು ಎಂಟು ಕಿಲೋಮೀಟ್ರು ಅದಕ್ಕೆ.
ಆಲೂರು ಅಂತ ಬರುತ್ತೆ ಇವ್ರದ್ದು. ಎಂಟು ಕಿಲೋಮೀಟ್ರ್ ಆಗುತ್ತೆ ಆಲ್ಮೋಸ್ಟ್.
ಹಾಂ.
ಇವ್ರದ್ದು ಕಡೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ತೋಟಗಳೆಲ್ಲ. ಸದ್ಯಕ್ಕೆ ನೋಡಿ ಇದು ಟೆಂಪ್ರವರಿ ಮನೆ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಹಸುಗಳು, ಹಸುಗಳಿಗೆ ಕಟ್ಟಲಿಕ್ಕೆ. ಇದು ನೋಡಿ ನನ್ನ ತಮ್ಮ ಅವನು ಬರ್ತಾ ಇರೋದು. ಅವನು ಸ್ವಲ್ಪ ವೀಡಿಯೋಗೆಲ್ಲ ಬರಲ್ಲ, ವೀಡಿಯೋ ತೆಗಿತಾ ಇದ್ದೀನಿ ಅಂದ ತಕ್ಷಣ ಆ ಕಡೆ ಹೊರ್ಟೋಗ್ತಾ ಇದ್ದಾನೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾನೆ. ಇದು ಹೊಲದಲ್ಲಿ, ಈ ಹೊಲ ಎಲ್ಲ ಇಷ್ಟು ಚೆನ್ನಾಗಿರಬೇಕು ಅಂದರೆ ಇದಕ್ಕೆಲ್ಲ ಇವನೇ ಕಾರಣ.
ಇದೆಲ್ಲ ನೋಡಿ ಆಲ್ಮೋಸ್ಟ್ ಸೌದೆಗಳೆಲ್ಲ ಬೇಕಲ್ವ, ನೀರು ಕಾಯಿಸ್ಲಿಕ್ಕೆಲ್ಲ ಸೌದೆಗಳೆಲ್ಲ ಇಟ್ಕೊಂಡಿರ್ತಾರೆ. ಹಸು ಇದು ನಾಟಿ ಹಸು ಅಲ್ವಣ್ಣ? ಇದು
ನಾಲ್ಕು
ಹಾ ನಾಡು.
ನಾಡು ನಾಡಹಸು ಅಂತ ಕರಿತೀವಿ ನಮ್ಮ ಹಳ್ಳಿ ಕಡೆ. ನಮ್ದು ಆಲ್ಮೋಸ್ಟ್ ಈ ಚಾಮರಾಜನಗರ ಬಾ ಭಾಷೆನೇ ಬಂದ್ಬಿಡುತ್ತೆ ನಾವು ಮಾತಾಡಬೇಕಾದ್ರೆ ಎಲ್ಲ ಸೇರಿದಾಗ. ಈ ಕಡೆ ಸ್ವಲ್ಪ ಬಾಳೆ ಹಾಕಿದ್ದಾರೆ, ಇನ್ನೂ ಒಂದು ಸೈಡ್ ಇದೆ ಬಾಳೆ. ಇದು ಒಂದು ಚಿಕ್ಕದು ಕರು, ಅದು ಒಂದು ಎರಡು ವರ್ಷ ಇರ್ಬೇಕು ಅನ್ಸುತ್ತೆ. ಎರಡು ವರ್ಷನ ಹಚ್ಚು ಅದಕ್ಕೆ?
ಹ್ಮ್ ಎರಡು ವರ್ಷ ಆಗಿದೆ.
ಎರಡು ವರ್ಷ. ಇದು ಹಸುಗೆಲ್ಲ ಹುಲ್ಲು ಬೇಕಲ್ಲ, ಅದು ಹುಲ್ಲು ಹಾಕೊಂಡಿದ್ದಾರೆ. ಅಣ್ಣ ಇದು ಎಷ್ಟು ಎಕರೆ ಇದೆಯಾ ಅಣ್ಣ ಇವಾಗ ಫುಲ್ಲು ತೋಟ?
ಎಂಟು ಎಕರೆ ಪ್ಲಾಟಮ್ಮ ಇದು.
ಎಂಟು ಎಕರೆ ಇದೆಯಾ? ಹ್ಞೂ. ಏ ಇದೇ ತೇಗು ಅಣ್ಣ ಎಷ್ಟು ಎಷ್ಟು ವರ್ಷ ಆಯ್ತು ಅಣ್ಣ ಈಗ ನೀವು ಇಲ್ಲಿ ಕೋವಿಡ್ ಟೈಮಲ್ಲಲ್ವ ಬಂದಿದ್ದು ತೋಟದಲ್ಲಿ? ಅಂದರೆ ಇಲ್ಲೇ ಇರಲಿಕ್ಕೆ ಅಂತ ಬಂದಿದ್ದು ಕೋವಿಡ್ ಟೈಮಲ್ಲಿ ನಾಲ್ಕು ವರ್ಷ ಮುಂಚೆ.
ಬಂದು ನಾಲ್ಕು ನಾಲ್ಕು ವರ್ಷ ಆಯಿತು.
ಅಂದರೆ ಬರೀ ಬಂದು ಹೋಗೋದು ಮಾಡೋದು, ಊರಲ್ಲಿದ್ದಿದ್ದು.
ಬರು ಹೌದೌದು,
ಆಲ್ಮೋಸ್ಟ್ ಪರ್ಮನೆಂಟಾಗಿ ಉಳ್ಕೊಂಡಿದ್ದು ಇಲ್ಲೇ ನಾಲ್ಕು ವರ್ಷ ಆಗೋಯ್ತಲ್ವ?
ಈ ನಾಲ್ಕು ವರ್ಷ ಆಯಿತು.
ಬಟ್ ನಾಲ್ಕು ವರ್ಷದ ಹಿಂದೆ ಹೇಗಿತ್ತಣ್ಣ ಇದು ಜಮೀನಲ್ವಾ ಅಣ್ಣ?
ನಾಲ್ಕು ವರ್ಷದಿಂದ ಬರೀ ತೆಂಗಿತ್ತು ಅಷ್ಟು, ನೀರಿರಲ್ಲ.
ತೆಂಗಿತ್ತು, ಅದು ಗಿಡಗಳೆಲ್ಲ ಒಣಗೋಗ್ಬಿಟ್ಟಿತ್ತು ಅನ್ಸುತ್ತಲ್ವಾ?
ಎಲ್ಲ ಒಂದು ಮಳೆಯಿಂದ ಇವಾಗ ಎಲ್ಲ ಬಂದು ಇಂಪ್ರೂವ್ ಮಾಡಿದ್ವು.
ಹಾಂ ಹ್ಞೂ
ಎಲ್ಲ ಅಡ್ಕೆ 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 ಹಾಕಿದ್ದೀವಿ, ತೆಂಗು ಹಾಕಿ
ಹ್ಞೂ ಅಡಿಕೆಗಳೆಲ್ಲ ಇವಾಗ ಎಷ್ಟು ಒಂದು ಒಂದು ವರ್ಷ ಆಯಿತಾ ಇದು ಅಡಿಕೆಗಳೆಲ್ಲ?
ಇಲ್ಲ ಇಲ್ಲ, ನಾಲ್ಕು ವರ್ಷ ಆಯ್ತು ಅದಕ್ಕೂ.
ಮೂರು ವರ್ಷ ಆಯಿತು.
ನಾಲ್ಕು ವರ್ಷ. ಇದೆಲ್ಲ ನೋಡಿ ತೇಗಿದು, ತೇಗು ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟು ತೇಗು ಒಂದು ಎಷ್ಟು ವರ್ಷ ಆಗಿರ್ಬೇಕಣ್ಣ ಇದಕ್ಕೆಲ್ಲ ಇಷ್ಟು ದಪ್ಪ ಆಗಿದೆ ಅಂದರೆ?
ಎಲ್ಲ ಮೂವತ್ತು ವರ್ಷ ಆಗಿದೆ.
ತೇಗು ಅಂದರೆ ಟೀಕ್ ಅಲ್ವಾ? ಟೀ ಕುಡ್ ಟೀ ಕುಡ್ಡು ಮೂವತ್ತು ವರ್ಷ ಆಗಿದೆ ಅನಿಸುತ್ತೆ ಫ್ರೆಂಡ್ಸ್ ಇದು ಆಲ್ಮೋಸ್ಟ್ ಎಲ್ಲ ನೋಡಿ ಎಷ್ಟು ದೊಡ್ಡದಾಗಿದೆ.
ಹಾಂ, ಟೀಕ್ ಟೀಕ್
ಇನ್ನೊಂದು ಎರಡು ಮೂರು ವರ್ಷ ಬಿಟ್ಟರೆ ಸ್ವಲ್ಪ ಇನ್ನೂ ದಪ್ಪ ಆಗುತ್ತೆ ಅಲ್ವಾ?
ಹಾಂ, ದಪ್ಪ ಆಗುತ್ತೆ. ಹೌದು ಹೌದು.
ಎಷ್ಟಿರ್ಬೋದಣ್ಣ ತೇಗೆಲ್ಲ?
ಎಲ್ಲ ಒಂದು ಮ ನಲವತ್ತಿದೆ.
ನಲ್ವತ್ತಿದೆಯಾ? ಅಂದರೆ ಅದು ಇನ್ನೂ ಲೈಸೆನ್ಸ್ ಎಲ್ಲ ಆಗಿಲ್ಲ.
ಆಗಿಲ್ಲ ಆಗಿಲ್ಲ, ಬೇಕು ಇನ್ನು ತುಂಬ ಇದೆ.
ಹೌದು ಹೌದು. ಹಸುಗೆ ಮೇವು ಇಟ್ಕೊಂಡಿರೋ ಮೇವು ಹಾಕ್ಕೊಂಡಿದ್ದಾರೆ. ಒಂದು ಅರ್ಧ ಎಕರೆಗೇನೋ ಮೇವು ಹಾಕ್ಕೊಂಡಿದ್ದಾರೆ. ಯಾಕಂದರೆ ಆಚೆ ಕಡೆ ಏನೂ ತರಂಗಿಲ್ಲ, ಹಾಗಾಗಿ ಎಲ್ಲ ತೋಟದಲ್ಲೇ ಇರೋದ್ರಿಂದ ಇಲ್ಲೇ ಹಾಕ್ಕೊಂಡಿದ್ದಾರೆ ನೋಡಿ. ಇದು ಸೈಡಲ್ಲೆಲ್ಲ ಒಂದು ಮಧ್ಯದಲ್ಲಿ ಜಮೀನು ಮಧ್ಯದಲ್ಲೆಲ್ಲ ಫುಲ್ಲು ತೇಗ ಹಾಕ್ಕೊಂಡಿದ್ದಾರೆ. ಅಂದರೆ ಈಗ ರೈತರು ಅಂತೀವಿ, ರೈತರು ಈಗ ನೀವು ಬಂದ ಮೇಲೆ ಎಷ್ಟು ಕಷ್ಟ ಆಯ್ತಣ್ಣ ಇಲ್ಲಿ ಬಂದು ನೀವು ಇದ್ಕೊಂಡು ಈ ಲೆವೆಲಿಗೆ ತರಬೇಕಂದ್ರೆ ಎಷ್ಟೊಂದು ಶ್ರಮ ಇರ್ಬೋದು?
ಸುಮಾರು ಭಾಳ ಶ್ರಮ ಪಟ್ಟು ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷಕ್ಕೆ ಇಷ್ಟು ಈ ಲೆವೆಲಿಗೆ ಬಂದಿದೆ ಅಲ್ವಾ?
ಈಗ ಇಂಪ್ರೂವ್ ಮಾಡಿದ್ವಿ, ನಾವು ಇಂಪ್ರೂವ್ ಆಗಿದ್ದೀವಿ.
ಹ್ಞೂ ಹೌದು. ಏನಂದರೆ ರೈತರಿಗೆ ಒಂದು ಅಂದರೆ ಯಾವ ಥರ ಅಂದರೆ ಅವ್ರು ಹೇಗೆ ಹೋಗಬೇಕು? ಈಗ ರೈತರು ಕಷ್ಟ ಅಂದ ತಕ್ಷಣ ಅಯ್ಯೋ ನಮ್ಗೆ ಇಷ್ಟೊಂದು ಸಾಲ ಇದೆ ಅಷ್ಟಿದೆ ಅಂದ್ಬಿಟ್ಟು ಯೋಚನೆ ಮಾಡ್ತಾರಲ್ವಣ್ಣ?
ಹೌದು, ಕರೆಕ್ಟಾಗಿ ರೈಟ್ ಕೊಟ್ಬಿಟ್ರೆ
ಬಟ್
ಹ್ಞೂ ಹ್ಞೂ
ಸಮಸ್ಯೆನೇ ಇರಲ್ಲ. ರೈತ ನಾವು ಬೆಳೆದಕ್ಕೆ ರೈತ ಸಿಗಲ್ವಲ್ಲ, ಅದರಿಂದ ನಾವು ರೈತರು ಮೇಲಕ್ಕೆ ಬರೋಕ್ಕಾಗಲ್ಲ.
ಹಾಂ. ಇದೆಲ್ಲ ಒಂದು ಸ್ವಲ್ಪ ಬಿಟ್ಕೊಂಡಿರೋದು. ಈಗ ಇದು ಈ ಜಮೀನು ಇದು ಹಾಕ್ಲಿಕ್ಕಲ್ವಾ, ಜೋಳೆಗಲ್ವಾ?
ಒಂದ್ ಎಕರೆನೋ ಆಯ್ತು.
ಜೋಳ ಹಾಕ್ಲಿಕ್ಕೆ ಟೊಮೆಟೊ, ಜೋಳ, ರಾಗಿ.
ಟಮಾಟೆ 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 ಮೆಣಸು
ಇದೊಂದು ಅರ್ಧ ಎಕರೆ ಬಿಟ್ಕೊಂಡಿರ್ಬೇಕು ಅಷ್ಟೇ ಅಲ್ವಾ?
ಒಂದು ಎಕರೆ ಒಂದು ಎಕರೆ
ಒಂದು ಎಕರೆ ಇದೆಯಾ ಇದು?
ಹ್ಮ್ ಒಂದ್ ಎಕರೆ ಇದೆ.
ಹ್ಞೂ ಹಾಂ.
ಇದೆಲ್ಲ ತೋಟ, ಹಸು, ಮಾವಿನ ಹಣ್ಣು,
ಇದೆಲ್ಲ ಆಲ್ಮೋಸ್ಟು ಈ ಕಡೆಗೆಲ್ಲ ನೋಡಿ, ಇದು ಮಧ್ಯದಲ್ಲೆಲ್ಲ ಅಡಿಕೆ ತೋ ಅಡಿಕೆ ಇವು ಅಡಿಕೆ ಸಸಿಗಳು.
ಬಾಳೆ.
ಅದ್ರ ಮಧ್ಯೆ ಮಧ್ಯೆ ಮಾವಿನಕಾಯಿ ಇದೆ, ಇರಳೆಕಾಯಿ ಇದೆ, ತೆಂಗು, ತೆಂಗಂದರೆ ತೆಂಗು ಮಧ್ಯದಲ್ಲಿದೆ.
ಹ್ಞೂ ಹಾಂ ಹಾಂ ಹಲಸಿನ ಮರ, ಮಾವಿನ ಮರ ಎಲ್ಲ ಇದೆ.
ಆಮೇಲೆ ಹಲಸಿನಹಣ್ಣಿದೆ, ಇನ್ನು ಬೇವಿನ ಮರಗಳು. ಇದಕ್ಕೆಲ್ಲ ಗೊಬ್ಬರ ಹಣ ನೀವು ಆಚೆ ಕಡೆಯಿಂದ ತಂದು ಹಾಕ್ತಾ ಇದ್ದೀರಾ ಅಥವಾ ಹೇಗೆ ಇದು? ಅಂದರೆ ನೀವು ಹೇಗೆ ಮೇಂಟೈನ್ ಮಾಡ್ತಿದ್ದೀರಾ ಮಣ್ಣೆಲ್ಲ?
ಇದು ನಾವೇ ಮೇಂಟೈನ್ ಅಂತಂದರೆ ನಾವೆಲ್ಲ ದನದ ಗೊಬ್ಬರ ಹಾಕ್ತಿದ್ದೀವಿ, ಹಸುಗಳದ್ದು.
ಹಾಂ ಹಾಂ.
ಆಮೇಲೆ ಇದು ಈ ಗೊಬ್ಬರ ಹಾಕಲ್ಲ,
ಯಾವ್ದು ಹೇಳಿ ಆಚೆ ಕಡೆ ಇದು ಬರುತ್ತಲ್ಲ
ಫರ್ಟಿಲೈಸರ್,
ಫಸ್ಟ್ ಅವೆಲ್ಲ ಹಾಕಲ್ಲ
ಫರ್ಟಿಲೈಸರ್ ಎಲ್ಲ ಜಾಸ್ತಿ.
ಕೆಮಿಕಲ್
ನಾವು.
ಹಾಂ
ಮಣ್ಣು ಮಣ್ಣು ಮಣ್ಣುಡಿಸ್ತೀವಿ ಗೊಬ್ಬರ.
ಹಾಂ ಅಂದರೆ ಇವಾಗ ಅಣ್ಣ ಇದಕ್ಕೆಲ್ಲ ಈ ಅಡಿಕೆ ಸಸಿಗಳಿಗೆಲ್ಲ ಅದು ಹಾಕಿದ್ರೆ ತುಂಬ ಬಾ ಬಾಳಿಕೆ ಬರಲ್ವಾ ಅವು ಸಸಿಗೆ ಇದೆಲ್ಲ?
ಅದೇನು ಹಾಕಲ್ಲ, ಅದಕ್ಕೆ ಸಸಿ ಸೋಕಲ್ಲ. ಬಾಳಿಕೆ ಬರಲ್ಲ ಅಂದರೆ ನಾವು ಹಾಕೋದಿಲ್ಲ ಅದಕ್ಕೆ. ಬರೀ ನೀರು ಕೊಟ್ಟರೆ ಸಾಕು, ಅಡಿಕೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಅದಕ್ಕೆ ಗೊಬ್ಬರ ಗಿಬ್ಬರ ಏನು ಬೇಕಾಗಿಲ್ಲ.
ಹಾಂ
ಅವು ಬೇರೆ ಗೊಬ್ಬರ ಹಾಕಿ ಬೇಗ ಬೆಳೆಸ್ತಾರೆ, ನಾವು ಅದನ್ನು ಹಾಕಲ್ಲ.
ಹಾಂ
ನಿಧಾನಕ್ಕೆ ಬಂದು ಚೆನ್ನಾಗಿರುತ್ತೆ,
ನ್ಯಾಚುರಲ್ ಆಗಿ ಬೆಳೆಸ್ತೀವಿ.
ಹಾಂ ಹ್ಞೂ
ನ್ಯಾಚುರಲ್ ಆಗಿರುತ್ತಲ್ಲ, ಅದರಿಂದ ಇದು ಹಾಕ್ತೀವಿ ಅಷ್ಟೇ. ದನ ಗೊಬ್ಬರನೇ ಹಾಕ್ತೀವಿ.
ಹ್ಞೂ ಹಸುವಿಂದು ಗೋತ್ರ ಬರುತ್ತೆ ಅದು, ಸಗಣಿಗಳು ಆಲ್ಮೋಸ್ಟ್ ಇದನ್ನ ಹಾಕಿದ್ರೇ ಸಾಕು ಅನ್ಸುತ್ತೆ ಅಲ್ವಾ ನ್ಯಾಚುರಲ್ ಆಗಿ.
ಗೋತ್ರ ಗೋತ್ರ ಒಯ್ತೀವಿ, ಗೋತ್ರ ಅದನ್ನೇ ಅವು ಅದೇ ಅದೇ ಅಷ್ಟೇ.
ನೋಡಿ ಇದು ಇವ್ರ ಕಡೆ ತುಂಬ ಚೆನ್ನಾಗಿರುತ್ತೆ ಮಣ್ಣು ಅಲ್ವ, ಅಂದರೆ ಏನು ಕಲ್ಲು ಏನು ಇಲ್ಲ ಅಲ್ವಾ, ಕಪ್ಪು ಮಣ್ಣಲ್ವ, ಕಪ್ಪು ಮಣ್ಣಲ್ವ ಇದು?
ಹ್ಞೂ ಸತ್ಯ. ಹಾಂ, ಏನಿಲ್ಲ ಏನಿಲ್ಲ. ಹಾಂ, ಬೂದ್ಮಣ್ಣು.
ಬೂದು ಮಣ್ಣು ಅಂತನಾ? ಬೂದು ಮಣ್ಣು ನೋಡಿ ಇದು ಎಷ್ಟು ಚೆನ್ನಾಗಿದೆ.
ಮಣ್ಣಲ್ಲೂ ಸುಮಾರು ವಿಧಗಳು ಇರ್ತವೆ.
ಹೌದು, ಅಷ್ಟೆಲ್ಲ ನಮಗೆ ಗೊತ್ತಿಲ್ಲ, ಅದೆಲ್ಲ ಇವ್ರ ಕಡೆಯಿಂದನೇ ತಿಳ್ಕೊಬೇಕು.
ಬನ್ನಿ ಅಕ್ಕ, ಇನ್ನೇನ್
ಆಲ್ಮೋಸ್ಟ್ ನೋಡಿ ಇಲ್ಲೆಲ್ಲ ಜಿಂಕೆಗಳು ಬರ್ತಾ ಇರುತ್ತೆ. ನವಿಲು ಬೆಳಿಗ್ಗೆ ಐದೂವರೆಗೆಲ್ಲ, ಐದು ಗಂಟೆಗೇನೋ ನವಿಲಿರುತ್ತಲ್ವಪ್ಪ?
ಹಾ, ಫೈವ್ ಓ ಕ್ಲಾಕ್ ಬಂದು
ನವಿಲು ಕೂಗ್ತಾನೆ ಇರುತ್ತೆ. ಬೆಳಿಗ್ಗೆ ಐದು ಗಂಟೆಗೆ ಶುರು ಆಗುತ್ತೆ. ಐದರಿಂದ ಒಂದು ಆರೂವರೆ ಏಳು ಗಂಟೆ ತನಕ ಇರುತ್ತೆ ನವಿಲು ಅನ್ಸುತ್ತಲ್ವಪ್ಪ. ಆಮೇಲೆ ಹೊರ್ಟೋಗುತ್ತಲ್ವ ಏಳು ಗಂಟೆ ಆದಮೇಲೆ? ಏಳು ಯಾಕಂದರೆ ಎಲ್ಲ ಜನ ಓಡಾಡೋಕ್ಕೆ ಶುರು ಆದರೆ ಅಷ್ಟೊತ್ತಿನ ಮೇಲೆಲ್ಲ ಹೊರ್ಟೋಗಿ. ನಿನ್ನೆ ನಾನು ಒಂದು ವಿಡಿಯೋ ಶೂಟ್ ಮಾಡಿದ್ದೆ, ಇಲ್ಲೇ ತುಂಬ ಜಿಂಕೆಗಳು ಬಂದಿತ್ತು.
ಕೋಳಿ ಕೂಗುತ್ತೆ ಅಂತಾರೆ, ಆದ್ರೆ ಇವ್ರು ನವಿಲ್ ಕೂಗುತ್ತೆ ಅಂತ
ಅವೇನು ನಮಗೇನು ತೊಂದರೆ ಕೊಡಲ್ಲ, ನಾವು ಅದಕ್ಕೇನು ತೊಂದರೆ ಮಾಡಲಿಲ್ಲ ಅಂದರೆ ಅದ್ರ ಪಾಡ್ಗೆ ಅದು ಹೋಗುತ್ತೆ.
ಕೋಳಿ ಕೂಗುತ್ತೆ ನವಿಲ್ ಕೂಗುತ್ತೆ ಅಂತ ಹೇಳಿ.
ಹಾಗಾಗಿ ನೋಡಿ ಇದೆಲ್ಲ ಇಲ್ಲಿ ತನಕ ಇದೆ. ಇದು ಒಂದು ಸೈಡು, ಇಲ್ಲಿಂದ ನೋಡಿ ಈ ಕಡೆ ಎಲ್ಲ ಇದು ಆಲ್ಮೋಸ್ಟ್ ಎಲ್ಲ ಅಡಿಕೆಗಳಿದೆ ಎಲ್ಲ.
ಆರು ಗಂಟೆಗೆ ಎದ್ರೆ ಅವರು
ಒಂದೇನು ಹೇಳ್ಬೇಕಂದ್ರೆ ತುಂಬ ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ, ತಂಪಾಗಿರುತ್ತೆ. ಈಗ ನಾವುಗಳು ನೋಡಿ ಈಗ ಅಲ್ಲೆಲ್ಲ ಇದ್ಬಿಟ್ಟು ಅಟ್ಲೀಸ್ಟು ಏನೋ ವರ್ಷಕ್ಕೆ ಒಂದು ಸತಿ, ಈಗ ನಾನು ಲಾಸ್ಟ್ ಇಯರ್ ಬಂದಿದ್ದೆ, ಈ ಸರಿನೂ ಅಟ್ಲಿ ನಾನೊಂದು ಟೂ ಡೇಸ್ ಆದರೂ ಇದ್ದು ಬರಬೇಕು ಅಂತ ತುಂಬ ಅನ್ನಿಸ್ತಾಯಿತ್ತು. ಹಾಗಾಗಿ ಇದನ್ನೊಂದು ಟೂ ಡೇಸ್ ಇದ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿರೋದು. ನೋಡಿ ನೋಡಲಿಕ್ಕೇ ಎಷ್ಟು ಚೆನ್ನಾಗಿದೆ. ಬಟ್ ಇದು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ರೈತರದ್ದು ಅಷ್ಟೇ ಎಫರ್ಟ್ ಇದೆ. ನೋಡಿ ಆಲ್ಮೋಸ್ಟ್ ಎಲ್ಲ ಈಗ ನಮ್ಮ ಮನೆ ಕ ಕಡೆ ಎಲ್ಲ ರೈತರೇನೆ, ಎಲ್ಲರೂ ರೈತರೇನೆ.
ಅಲ್ಲಡಕ ಬಾಳ ಹಾಕಿವಿ, ಇವು ಮಾತ್ರ ಬರ ಅಡ್ಕೆನೆ ಅಂತಾರೆ.
ಈಗ ನಮ್ಮ ಅಪ್ಪ ಆಗಿರ್ಬೋದು, ಆಮೇಲೆ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ರೈತರೇನೆ. ಒಬ್ಬೊಬ್ರದ್ದು ಒಂದೊಂದು ಥರ ಇದೆ. ಅವರು ಹೇಗೆ ಇದು ಮಾಡ್ಕೊತಾ ಇದ್ದಾರೆ ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಒಂದು ಗೊನೆ ಹದಿನೆಂಟು ಕೆಜಿ ಕೇಕ್.
ನೋಡಿ ಫುಲ್ಲು ಒದ್ದೆ ಆಗಿಬಿಟ್ಟಿದೆ. ಇವಾಗ ಜಸ್ಟು ಮಳೆ ಬಂದಿದೆ ಇವತ್ತು, ಮಧ್ಯಾಹ್ನ ಎಲ್ಲ ಮಳೆ ಬಂದು ನಿಂತಿದೆ. ಹಾಗಾಗಿ ಹೊಲದ ಒಳಗಡೆ ಎಲ್ಲ ಬರಲಿಕ್ಕೆ ತುಂಬಾ ಒದ್ದೆ ಇದೆ ಜಾಸ್ತಿ. ಈ ಕಡೆ ಎಲ್ಲ ಒಂದು ಸೈಡು ಇದೆಲ್ಲ ಫುಲ್ ಬಾಳೆ ಇರೋದು. ಬಾಳೆ ಆಲ್ಮೋಸ್ಟು ಇನ್ನೇನು ಒಂದು ಎಂಟು ತಿಂಗಳು ಒಂಬತ್ತು ಒಂಬತ್ತು ತಿಂಗಳು ಆಗ್ಬೇಕನ್ಸುತ್ತಲ್ವ ಬಾಳೆಗೆ?
ಹಾ, ಒಂಬತ್ತು ತಿಂಗಳಾಗ್ಬೇಕು.
ಈಗ ಎಷ್ಟಾಗಿದೆ ಅಣ್ಣ?
ಈಗ ಆಲ್ರೆಡಿ ತರ್ಸಿ ತರ್ದಿದೆ, ಎರಡು ಕಟಿಂಗ್ ಆಗಿದೆ.
ಆಗಿದೆಯಾ? ನೋಡಿ ಇದು ಹಲಸಿನಕಾಯಿ ತುಂಬ ಚೆನ್ನಾಗಿದೆ. ಇವರು ಮನೆ ಇವಾಗ ಆಲ್ರೆಡಿ ಮಧ್ಯಾಹ್ನ ಒಂದು ತಿಂದಿದ್ದಾಯಿತು ಹಲಸಿನಕಾಯಿ. ಇದು ಇನ್ನೂ ಬೇಕು, ಇನ್ನೂ ಈ ಥರದ್ದು ಸುಮಾರು ಕಡೆ ಇದೆ, ಒಂದು ಮೂರು ನಾಲ್ಕು ಮರಗಳಿರಬೇಕು ಅನಿಸುತ್ತೆ. ಬಾಳೆ ನೋಡಿ ಚೆನ್ನಾಗಿ ಬಂದಿದೆ. ಇದು ಆಲ್ಮೋಸ್ಟ್ ಎಲ್ಲ ನನ್ನ ತಮ್ಮನೇ, ಅವನೇ ಎಲ್ಲ ಮೇಂಟೈನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾನೆ. ಎಷ್ಟು ಎಕರೆ ಇರ್ಬೋದು ಇದು? ಒಂದು ಎರಡು ಎಕರೆನ ಅಣ್ಣ? ಒಂದು ಮೂರು ಎಕರೆಗಾ?
ಮೂರು ಎಕರೆ.
ಹ್ಞೂ, ಫುಲ್ಲು ಇಲ್ಲಿಂದ ಅಲ್ಲಿ ತನಕ ಫುಲ್ ಮೂರು ಎಕರೆಗೂ ಬಾಳೆನೇ. ಇದಕ್ಕೇನು ಮಾಮ ಕೆಮಿಕಲ್ ಇರುತ್ತಾ? ಸ್ವಲ್ಪ ಫರ್ಟಿಲೈಸರ್ ಎಲ್ಲ ಹಾಕ್ಬೇಕಾಗುತ್ತೆ ಇದಕ್ಕೆಲ್ಲ.
ಹಾ, ಇದಕ್ಕೆ ಮಾಮೂಲಿ ಫುಲ್ ಹಾಕ್ಲೇಬೇಕು.
ಹ್ಞೂ, ಅಲ್ಲಾಂದರೆ ಅದು ಅಷ್ಟು ಬರಲ್ಲ ಅಲ್ವಣ್ಣ? ಕೆಲ ಸ್ವಲ್ಪ ಏನಕ್ಕೆ ಅಂದರೆ ಇದಕ್ಕೆ ಗಿಡಕ್ಕೆ ಹಾಕಬೇಕು ಅನ್ಸುತ್ತಲ್ವ ಸ್ಟಾರ್ಟಿಂಗೆಲ್ಲ.
ಅರಿಶಿನ ಎಲ್ಲ ಹಾಕಿಲ್ಲ ಅಲ್ವಾ? ಇನ್ನೂ ಲೇಟ್ ಅಲ್ವಾ ಅರಿಶಿನ ಹಾಕ್ಬೇಕಂದ್ರೆ?
ಸರಿಯಪ್ಪ, ಅಮ್ಮ ಇಟ್ಕೊಂಡ್ ಮುಂಚೆ.
ಆ ಕಡೆ ಆಲ್ಮೋಸ್ಟ್ ಅಲ್ಲಿ ಎಡ್ಜ್ ತನಕ ಇದೆ. ಮಧ್ಯೆ ಇದೆಲ್ಲ ತೆ ಇದೆಲ್ಲ ನೋಡಿ, ಇದೆಲ್ಲ ಆಲ್ಮೋ ಡ್ರಿಪ್ಸ್ ಮಾಡ್ಕೊಂಡಿರ್ತಾರಲ್ವ, ಏನು ಎವ್ರಿ ಡೇ ನೀರೇನು ಮಾಡೋಂಗಿಲ್ಲ, ಅದು ಆನ್ ಮಾಡಿಬಿಟ್ರೆ ಅದೇ ಹೋಗುತ್ತೆ ಎಲ್ಲ. ಇಲ್ಲಿ ಇದು ನಿಂಬೆ ನಿಂಬೆ ಹಣ್ಣಿಂದ ಅನಿಸುತ್ತೆ, ನಿಂಬೆ ಹಣ್ಣದು ಇದು. ಅದು ಸೀಬೆಕಾಯಿದು ಒಂದಷ್ಟು ಗಿಡಗಳಿದೆ, ಸೀಬೆಕಾಯಿ ಇದೆ, ನಿಂಬೆಹಣ್ಣಿದೆ, ಇನ್ನು ಹೂವು ಗಿಡಗಳಿದೆ, ಇನ್ನು ಪಪ್ಪಾಯ ಇದೆ. ಇಲ್ಲಿ ಕರಿಬೇವಿದೆ. ಇದು ಬದನೆಕಾಯಿ, ಇನ್ನು ಸುಮಾರಿದೆ ಎಲ್ಲ ಹಾಕೊಳ್ಳೋಕ್ಕೆ ಅವರು ಪ್ಲ್ಯಾನ್ ಮಾಡ್ಕೋಬೇಕು. ಇದು ನೋಡಿ ಕರಿಬೇವು ತುಂಬ ಚೆನ್ನಾಗಿ ಬಂದಿದೆ ನಾಟಿದು. ಅಲ್ಲಿ ನುಗ್ಗೆಕಾಯಿ ಗಿಡ, ಇದೆಲ್ಲ ಬಂದು ಬೋರೆನೇ ಇದು. ಅದು ಮಳೆ ಬಂದಿದೆ ಇಲ್ಲಿ, ಮಳೆ ಬಂದಿರೋದ್ರಿಂದ ಎಲ್ಲರದು ಫುಲ್ ಚಪ್ಪಲಿಗಳೆಲ್ಲ ಅದೆಲ್ಲ ತುಂಬಾ ಮಣ್ಣೆಲ್ಲ ಅಂಟ್ಕೊಂಡಿದೆ, ಎಲ್ಲರೂ ಬಿಡಿಸ್ತಾ ಇದ್ದಾರೆ ನೋಡಿ. ಅದು ತುಂಬ ಬಂದಿಲ್ಲ ಮಳೆ, ಸ್ವಲ್ಪನೇ ಮಳೆ ಬಂದು ನಿಂತೋಗಿದೆ. ನಿನ್ನನ್ನು ಮಾಡ್ತಾಯಿದ್ದೀನಿ. ಸಾಕಾ ಮಾಡಿದ್ದು ಸಾಕು. ಇದನ್ನು ಇದೆಲ್ಲ ಹಸು ಕಟ್ಟಲಿಕ್ಕೆ ಕೊಟ್ಟಿಗೆ ಮಾಡ್ಕೊಂಡಿರೋದು ನೋಡಿ. ಇಲ್ಲಿ ಬಾವಿ ಇದೆ. ಬಾವಿ ಈಗ ನಮ್ಮ ಇವರು ತಾತ ಹೇಳಿದ್ರಲ್ವ, ಆಲ್ಮೋಸ್ಟು ಎಷ್ಟೋ ವರ್ಷದಂತೆ ಇದು ಬಾವಿ. ಇವಾಗ ಇದರಲ್ಲಿ ಏನೂ ಇಲ್ಲ ಇವಾಗ ಸದ್ಯಕ್ಕೆ. ಹೋದ ವರ್ಷ ತುಂಬ ಚೆನ್ನಾಗಿತ್ತು ನೀರು, ಈ ಸರಿ ಮಳೆನೇ ಇಲ್ಲ ಅಲ್ವಾ, ಮಳೆ ಬಂದಿಲ್ಲ, ಹಾಗಾಗಿ ಫುಲ್ಲು ನೋಡಿ ಖಾಲಿ ಇದೆ, ಏನೂ ಇಲ್ಲ, ನೀರು ಇಲ್ಲ, ಏನೂ ಇಲ್ಲ, ಫುಲ್ ಖಾಲಿ ಇದೆ. ನಾವು ಹೋದ ವರ್ಷ ಬಂದಾಗ ಅಲ್ಲಿ ಅರ್ಧಕ್ಕಿಂತ ಜಾಸ್ತಿ ಇತ್ತು ನೀರು, ಲಾಸ್ಟ್ ಮೇಯಲ್ಲಿ ಅರ್ಧಕ್ಕಿಂತ ಜಾಸ್ತಿ ಇತ್ತು. ಈ ಸರಿ ನೋಡಿದ್ರೆ ಸ್ವಲ್ಪನೂ ಇಲ್ಲಿ ನೀರಿಲ್ಲ ನೋಡಿ, ಫುಲ್ ಖಾಲಿಯಾಗಿದೆ. ಆದರೆ ಇನ್ನೂ ಸ್ವಲ್ಪ ಅವರು ಸೇಫ್ಟಿ ಮಾಡ್ಕೋಬೇಕು ಇಲ್ಲಿ, ಅಂದರೆ ಅವ್ರಿಗೆ ಗೊತ್ತಾಗಿರುತ್ತಲ್ವ, ಯಾರೂ ಬರಲ್ಲ, ಹಾಗಾಗಿ ಈ ಕಡೆ ಸುಮ್ಮನೆ ಅದು ಏನೋ ಇದನ್ನು ಕಟ್ಬಿಟ್ಟು ಇಟ್ಕೊಂಡಿದ್ದಾರೆ ನೋಡಿ. ಈ ಕಡೆ ಎಲ್ಲ ಒಂದಷ್ಟು ಗಿಡಗಳು ಈ ಥರ ಎಲ್ಲ ಹಾಕೊಂಡಿದ್ದಾರೆ. ಈ ಕಡೆನೂ ಇದೆ ನೋಡಿ. ಇವಾಗ ನವಿಲು ಕೇಳಿಸ್ ನವಿಲ್ದು ಸೌಂಡ್ ಕೇಳಿಸ್ತಾ ಇದೆ ಇಷ್ಟೊತ್ತು. ಇವಾಗ ಒಂದು ಫೈವ್ ಓ ಕ್ಲಾಕ್ ಆಯಿತು ಅಂದರೆ ನವಿಲು ಸೌಂಡೆಲ್ಲ ಬರುತ್ತೆ.